ಅವ್ರ ಕಿಡ್ನಿಲಿ ಕಲ್ಲು ಸೇರ್ಕೊಂಡಿರುತ್ತೆ, ಈ ಥರದ್ದೆಲ್ಲ ಹೇಳ್ತಿರ್ತಾರೆ. ಕಿಡ್ನಿಯನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ, ಈ ಕಿಡ್ನಿ ಸಮಸ್ಯೆನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು ಅಂದರೆ ಹೇಗೆ?
ಸೊ ಕಿಡ್ನಿ ಆರ್ಗನ್ ಬಂದ್ಬಿಟ್ಟು it's a coldness, ಅಂದರೆ ಜಲತತ್ವನ ರೆಪ್ರೆಸೆಂಟ್ ಮಾಡ್ತಾ ಮಾಡ್ತಕ್ಕಂಥ ಆರ್ಗನ್. ಕಿಡ್ನಿ ಎಷ್ಟು ಕೂಲ್ ಇರುತ್ತೆ ಅಷ್ಟು ಒಳ್ಳೆಯದು. ಅದಕ್ಕೆ ಕಿಡ್ನಿ ಸ್ಟೋನ್ ಬಂದವ್ರಿಗೆ ಏನು ಕೊಡ್ತಾರೆ ಗೊತ್ತಾ? ಬಾಳೆಹಣ್ಣು ಜ್ಯೂಸ್ ಕೊಡ್ತಾರೆ, ಅದು ತಂಪು ಅಂತೇಳಿ.
ಹೌದು ಹೌದು. ಹ್ಞೂ ಹ್ಞೂ
ಸೊ ನಿಮ್ಮ ಆಹಾರದಲ್ಲಿ ಆದಷ್ಟು ನೀರಿನ ಅಂಶ ಇರಲಿ. Fried rice, jeera fried rice, egg fried rice ಈ ಥರ ಕಡಿಮೆ ಮಾಡಿಕೊಂಡು ಅನ್ನ, ತಿಳಿ ಸಾರು, ಟೊಮೆಟೊ ಸಾರು ಆದಷ್ಟು.
ಹ್ಞೂ ಹ್ಞೂ ಮನೆಯಲ್ಲೇ ಮಾಡಿರೋಂಥದ್ದು. ಹ್ಞೂ
ಮತ್ತು ಇನ್ನು ಇವಾಗ ಕಿಡ್ನಿಗೆ ನೀರು ಬೇಕು, ಬಟ್ ಕುಡ್ದಿರೋ ನೀರೊಂದೇ ಸಾಲಲ್ಲ, ಆಹಾರದಲ್ಲಿ ನೀರಿನ ಅಂಶ ಇರಬೇಕು.
ಹ್ಞೂ ಆಹಾರದಲ್ಲಿ ನೀರಿನ ಅಂಶ ಇರಬೇಕು.
ಹ್ಞೂ ಸೊ ಮಧ್ಯಾಹ್ನದ ಹೊತ್ತು ಮಜ್ಜಿಗೆ ಬಳಸಿ, ಮತ್ತು ತರಕಾರಿನಲ್ಲಿ ನೀರಿನ ಅಂಶ ಇರೋದನ್ನು ಬಳಸಿ.
ಓಕೆ. ಹಾಂ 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 ಹ್ಞೂ
ಇವಾಗ ಸೋರೆಕಾಯಿ, ಹೀರೆಕಾಯಿ, ತುಪ್ರೆಕಾಯಿ, ಮತ್ತು ಪಡವಲ್ಕಾಯಿ, ಮತ್ತು ಸೌತೆಕಾಯಿ, ಈ ಬಳ್ಳಿನಲ್ಲಿ ಬೆಳೆಯೋ ಎಲ್ಲ ತರಕಾರಿನೂ ಕಿಡ್ನಿನ ಸ್ಟ್ರೆಂಥನ್ ಮಾಡುತ್ತೆ, ಒಳ್ಳೆಯದು.
ಹ್ಞೂ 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 ಹಾಂ ಹಾಂ ಓಕೆ. ತರಕಾರಿಗಳು ನೀರಿನ ಅಂಶ. ಹ್ಞೂ ಹ್ಞೂ ಹ್ಞೂ
ನಿಮಗೆ ಸ್ಟ್ರೆಸ್ ಆದಾಗ ಬಾಡಿ ಬಿಸಿಯಾಗಿರುತ್ತೆ, ಆ ಬಿಸಿಗೆ ಕಿಡ್ನಿನಲ್ಲಿ ನೀರಿನ ಅಂಶ ಕಮ್ಮಿ ಆದರೆ ಸ್ಟೋನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಜ್ಜಿಗೆ ಮತ್ತು ಈ ತರಕಾರಿಗಳನ್ನ ಬಳ್ಳಿನಲ್ಲಿ ಬೆಳೆಯೋ ತರಕಾರಿನೇ ಬಳಸಿದಾಗ ಆ ವಾಟರ್ ಬ್ಯಾನೇಜ್ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಅದಾಗೂ ಸ್ಟೋನ್ ಆಗಿತ್ತು ಅಂತಂದರೆ ನೋಡಿ, ಬಲಗೈ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ ಗ್ರೀನ್ ಹಾಕಿ, ಎಡಗೈ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಾಕಿ.
ಓಕೆ. ಹಾಂ ಹ್ಞೂ ಹ್ಞೂ ಓಕೆ.
ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ಗ್ರೀನ್ ಹಾಕಿದಾಗ ಕಿಡ್ನಿ ವಾಟರ್ ಮೆಟಬಾಲಿಸಮ್ ಬ್ಯಾಲೆನ್ಸ್ ಆಗಿಬಿಟ್ಟು ಕಿ ಇರೋ ಸ್ಟೋನು ಹೋಗುತ್ತೆ, ನೆಕ್ಸ್ಟ್ ಫ್ಯೂಚರಲ್ಲಿ ಸ್ಟೋನ್ ಬರಲ್ಲ, ಕರಗುತ್ತೆ.
ಹಾಂ ಹಾಂ ಕಿಡ್ನಿ ಸ್ಟೋನ್ ಕರ್ಗೋಗುತ್ತಾ? ಆದಷ್ಟು ಸಖತ್ ಇನ್ಫಾರ್ಮೇಷನ್ ಇಂಥ ಬುಕ್ದಲ್ಲಿದೆ
ಈ ಈ ಇದರಲ್ಲಿ ಕಿಡ್ನಿ ಸ್ಟೋನ್ಗೆ ಡಿಟೇಲ್ಡ್ ಪ್ರೋಟೋಕಾಲ್ ಇದೆ, ಅವ್ರು ಇದನ್ನು ಪ್ರಾಕ್ಟೀಸ್ ಮಾಡಿ ರಿಸಲ್ಟ್ ತೊಗೋಬೋದು.
ಇದೆ ತಗೋ. ಯಾಕಂದರೆ ಈ ಕಿಡ್ನಿ ಪ್ರಾಬ್ಲಮ್ ಅಂತ ಸಾವಿರಾರು ರೂಪಾಯಿ ಎಲ್ಲ ಖರ್ಚು ಮಾಡ್ಕೊಂಡು ಹೋಗಿರ್ತಿಲ್ಲ. ಸೊ ಈ ಥರ ಒಂದು ಬುಕ್ ತೊಗೊಳ್ಳಿ, ಅದ್ರ ಜೊತೆಗೆ ನೂರಾರು ಕಾಯಿಲೆಗೂ ಕೂಡ ಪರಿಹಾರ ಇಲ್ಲಿದೆ. ಸೊ ಅದು ಅದ್ಭುತ.
ಇನ್ನೂರಕ್ಕಿಂತ ಹೆಚ್ಚು ಪ್ರೋಟೋಕಾಲ್ಸ್ ಇದೆ.
ಇನ್ನೂರಕ್ಕಿಂತ ಹೆಚ್ಚು ಪ್ರೋಟೋಕಾಲ್ಸ್ ಇದೆ.
ಇದು wrightnews.